ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರದ 2025 ಮತ್ತು 26ನೇ ಸಾಲಿನ ಭಾಷಾ ಪ್ರಚಾರ ಬಜೆಟ್: ಕನ್ನಡ, ತುಳು ಮತ್ತು ಇತರೆ ಸ್ಥಳೀಯ ಭಾಷೆಗಳಿಗೆ ಅನ್ಯಾಯ, ಉರ್ದುವಿಗೆ ಅನಗತ್ಯ ಪ್ರಾಶಸ್ತ್ಯ, ತಕ್ಷಣದ ಪರಿಷ್ಕರಣೆಗೆ ಆಗ್ರಹ. ಕರ್ನಾಟಕ ಸರ್ಕಾರದ 2025 ಮತ್ತು 26ನೇ ಸಾಲಿನ ಭಾಷಾ ಪ್ರಚಾರ ಬಜೆಟ್ ಅನ್ನು ಗಮನಿಸಿದಾಗ ತೀವ್ರ ಆಘಾತ ಮತ್ತು ಅಸಮಾಧಾನವಾಗಿದೆ. ನಮ್ಮ ರಾಜ್ಯದ ಅಧಿಕೃತ ಭಾಷೆಯಾದ ಕನ್ನಡ ಮತ್ತು ಇತರೆ ಸ್ಥಳೀಯ ಭಾಷೆಗಳಾದ ತುಳು, ಕೊಂಕಣಿ, ಕೊಡವ, ಬ್ಯಾರಿ, ಅರೆಭಾಷೆಗಳಿಗೆ ನೀಡಿರುವ ಅನುದಾನ ಮತ್ತು ಉರ್ದು ಭಾಷೆಗೆ ನೀಡಿರುವ ಅನುದಾನದ ನಡುವಿನ ಅಜಗಜಾಂತರ ವ್ಯತ್ಯಾಸವು ಅತ್ಯಂತ ಆಘಾತಕಾರಿಯಾಗಿದೆ. ನೀವು ಬಿಡುಗಡೆ ಮಾಡಿರುವ ಬಜೆಟ್ ಹಂಚಿಕೆಯು ಹೀಗಿದೆ: ಉರ್ದು 100 ಕೋಟಿ, ಕನ್ನಡ ಅಧಿಕೃತ ರಾಜ್ಯ ಭಾಷೆ 32 ಕೋಟಿ, ತುಳು ಎರಡನೇ ಅಧಿಕೃತ ಭಾಷೆಗೆ ಶೂನ್ಯ, ಸ್ಪಷ್ಟ ಅಂಕಿ ಅಂಶ ದೊರಕಿಲ್ಲ, ಕೊಂಕಣಿ 45 ಲಕ್ಷ, ಕೊಡವ 45 ಲಕ್ಷ, ಬ್ಯಾರಿ 45 ಲಕ್ಷ, ಅರೆಭಾಷೆ 45 ಲಕ್ಷ. ಒಟ್ಟು 6 ಸ್ಥಳೀಯ ಭಾಷೆಗಳಿಗೆ ಒಟ್ಟು 2.7 ಕೋಟಿ. ಈ ಅಂಕಿಅಂಶಗಳು ಸ್ಪಷ್ಟವಾಗಿ ತೋರಿಸುತ್ತಿರುವುದು ಏನೆಂದರೆ, ನಮ್ಮ ರಾಜ್ಯದ ಅಧಿಕೃತ ಭಾಷೆಯಾದ ಕನ್ನಡಕ್ಕೆ ಅನ್ಯಾಯ ಮಾಡಲಾಗಿದೆ. ಅಷ್ಟೇ ಅಲ್ಲದೆ, ಕರಾವಳಿ ಕರ್ನಾಟಕದ ಪ್ರಮುಖ ಭಾಷೆಯಾದ ತುಳು ಭಾಷೆಗೆ ಶೂನ್ಯ ಅನುದಾನ ನೀಡಿರುವುದು ಅತ್ಯಂತ ಖಂಡನೀಯ. ನಾಡಿನ ಮೂಲ ಸಂಸ್ಕೃತಿ ಮತ್ತು ಇತಿಹಾಸದ ಪ್ರತೀಕವಾಗಿರುವ ಕೊಂಕಣಿ, ಕೊಡವ, ಬ್ಯಾರಿ, ಅರೆಭಾಷೆಯಂತಹ ವಿಶಿಷ್ಟ ಸ್ಥಳೀಯ ಭಾಷೆಗಳಿಗೆ ಕೇವಲ ನಾಮಕಾವಸ್ಥೆ ಅನುದಾನ ನೀಡಿರುವುದು ಅತ್ಯಂತ ಖಂಡನೀಯ. ಒಂದು ಕಡೆ ಕೇವಲ ಒಂದೇ ಭಾಷೆಯಾದ ಉರ್ದುವಿಗೆ 100 ಕೋಟಿ ಮೀಸಲಿಟ್ಟು, ಮತ್ತೊಂದೆಡೆ ನಮ್ಮ ಕನ್ನಡಕ್ಕೆ ಕೇವಲ 32 ಕೋಟಿ, ತುಳುವಿಗೆ ಶೂನ್ಯ ಹಾಗೂ ಒಟ್ಟಾರೆ 5 ಸ್ಥಳೀಯ ಭಾಷೆಗಳಿಗೆ ಕೇವಲ 2.7 ಕೋಟಿ ನೀಡಿರುವುದು ಯಾವ ನ್ಯಾಯ? ಇದು ಕನ್ನಡಿಗರಿಗೆ ಮತ್ತು ಕರ್ನಾಟಕದ ಸ್ಥಳೀಯ ಭಾಷೆಗಳಿಗೆ ಮಾಡಿದ ಅನ್ಯಾಯವಲ್ಲದೆ ಬೇರೇನೂ ಅಲ್ಲ. ಕನ್ನಡ ಭಾಷೆಗೆ ಕೇಂದ್ರ ಸರ್ಕಾರದಿಂದಲೂ ಅನ್ಯಾಯ, ಈಗ ರಾಜ್ಯ ಸರ್ಕಾರದಿಂದಲೂ ಅನ್ಯಾಯ, ಇದ್ಯಾವ ಪ್ರಾರಬ್ಧ ಕರ್ಮವೋ ತಿಳಿಯದು. ನಮ್ಮ ಕರ್ನಾಟಕ ರಾಜ್ಯ ಮತ್ತು ಕನ್ನಡ ಭಾಷೆ ಎರಡಕ್ಕೂ ಈ ಶತಮಾನದಲ್ಲಿ ಇಷ್ಟು ಅನ್ಯಾಯಗಳನ್ನು ಎದುರಿಸುವ ಸಂದರ್ಭ ಒದಗಿ ಬಂದಿರುವುದು ಅತ್ಯಂತ ದುಃಖಕರ. ಬ್ರಿಟಿಷರ ಕಾಲದಲ್ಲಿ ಕನ್ನಡ ಭಾಷೆಗೆ ಇದ್ದ ಗೌರವ, ಸಮಾನತೆ ತನ್ನದೇ ಆಡಳಿತ, ತನ್ನದೇ ಜನರಿಂದ ಆಯ್ಕೆಯಾದ ತನ್ನದೇ ಮಕ್ಕಳಿಂದ ಆಳ್ವಿಕೆ ಮಾಡಲ್ಪಡುವ ಸಮಯದಲ್ಲಿ ದೊರಕುತ್ತಿಲ್ಲ ಎಂಬುದು ನಿಜಕ್ಕೂ ನೋವಿನ ಸಂಗತಿ. ಇದು ಸ್ಥಳೀಯ ಭಾಷಾ ಗುರುತನ್ನು ಬದಿಗೆ ಸರಿಸಲಾಗಿದೆಯೇ ಎಂಬ ಗಂಭೀರ ಪ್ರಶ್ನೆಯನ್ನು ಹುಟ್ಟುಹಾಕಿದೆ. ನಮ್ಮ ರಾಜ್ಯದ ಭಾಷಿಕ ವೈವಿಧ್ಯತೆಯನ್ನು ಪೋಷಿಸುವುದು ಸರ್ಕಾರದ ಆದ್ಯ ಕರ್ತವ್ಯವಾಗಿದೆ. ಆದರೆ ಈ ಬಜೆಟ್ ಹಂಚಿಕೆಯು ಆ ತತ್ವಕ್ಕೆ ಸಂಪೂರ್ಣ ವಿರುದ್ಧವಾಗಿದೆ. ತಕ್ಷಣವೇ ಈ ಬಜೆಟ್ ಹಂಚಿಕೆಯನ್ನು ಪರಿಷ್ಕರಿಸಬೇಕು. ಕನ್ನಡ, ತುಳು ಮತ್ತು ನಮ್ಮ ಮಾತೃಭಾಷೆಗಳ ಅಭಿವೃದ್ಧಿಗೆ ಸೂಕ್ತ ಮತ್ತು ನ್ಯಾಯಯುತ ಅನುದಾನವನ್ನು ಒದಗಿಸಬೇಕು. ಉರ್ದು ಭಾಷೆಗೆ ನೀಡಿರುವ ಅನಗತ್ಯ ಮತ್ತು ಅತಿಯಾದ ಪ್ರಾಶಸ್ತ್ಯವನ್ನು ಮರುಪರಿಶೀಲಿಸಿ, ಅದನ್ನು ಕನ್ನಡ ಮತ್ತು ಇತರೆ ಸ್ಥಳೀಯ ಭಾಷೆಗಳ ಅಭಿವೃದ್ಧಿಗೆ ಬಳಸಬೇಕು. ಕನ್ನಡ ನಾಡು, ನುಡಿ ಮತ್ತು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ.
ಈ ನಿಟ್ಟಿನಲ್ಲಿ ಸರ್ಕಾರವು ತನ್ನ ಜವಾಬ್ದಾರಿಯನ್ನು ಅರಿತು ಕೂಡಲೇ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸುತ್ತೇವೆ. ಇಲ್ಲವಾದರೆ ಕನ್ನಡಿಗರು ಮತ್ತು ಸ್ಥಳೀಯ ಭಾಷಿಕರ ಪರವಾಗಿ ತೀವ್ರ ಹೋರಾಟವನ್ನು ನಡೆಸಬೇಕಾಗುತ್ತದೆ ಎಂಬುದನ್ನು ಸ್ಪಷ್ಟಪಡಿಸುತ್ತೇವೆ. ಇದೆಲ್ಲವೂ ಏಕಮುಖ ಯೂಟ್ಯೂಬ್ ಚಾನೆಲ್ನಿಂದ ವ್ಯಕ್ತಪಡಿಸುವ ಕನ್ನಡಿಗರ ಆಶಯವಾಗಿದೆ. ಇಂತಿ ನಾಡಿನ ಸಮಸ್ತ ಕನ್ನಡಿಗರು ಮತ್ತು ಸ್ಥಳೀಯ ಭಾಷಾ ಪ್ರೇಮಿಗಳು. ಸನ್ ರಾನ್, ಸಂಸ್ಥಾಪಕ ಮತ್ತು ಅಗ್ರ ನಿರ್ವಾಹಕ, ಏಕಮುಖ ಯೂಟ್ಯೂಬ್ ಚಾನೆಲ್.